ಅಶ್ವಿನಿ ಮತ್ತು ಚೈತ್ರ ನಡುವೆ ಭಾಳ ದೊಡ್ಡ ಮಟ್ಟಿಗೆ ಈಗ ಜಗಳ ಶುರುವಾಗಿದೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಅಶ್ವಿನಿ ಮತ್ತು ಚೈತ್ರ ನಡುವೆ ಭಾಳ ದೊಡ್ಡ ಮಟ್ಟಿಗೆ ಜಗಳ ಆಗಿರೋಂಥದ್ದು. ಮತ್ತು ಇನ್ನೊಂದು ಕಡೆ ಕ್ಷಮೆ ಕೇಳಬೇಕು ಮತ್ತು ನನ್ನ ತಲೆ ಸರಿ ಇಲ್ಲ ಅಂತ ಹೇಳಬೇಕು ಅಂತ ಚೈತ್ರ ವಾದಕ್ಕೆ, ಹಿಂದೆ ಗಿಲ್ಲಿ ಮಾಡಿದ್ದಕ್ಕೆ ಗಿಲ್ಲಿಗೆ ಮತ್ತು ಎಲ್ಲರೂ ಬೈದಿ ಮಾಡಿ ಅವನ ಕೈಲಿ ಎಲ್ಲದನ್ನು ಮಾಡಿಸ್ತಾರೆ ಇವ್ರುಗಳು. ಅದೇ ಅಶ್ವಿನಿ ಅಂತ ಬಂದಾಗ ಅವಳಿಗೆ ಹೇಳಿ ಕ್ಷಮೆ ಕೇಳಿಸಿ ಅಥವಾ ನನ್ನ ತಲೆ ಸರಿ ಇಲ್ಲ ಅಂತ ಹೇಳ್ಸೋ ತಾಕತ್ತು ಮನೆಯವ್ರು ಯಾರಿಗೂ ಕೂಡ ಇಲ್ಲ. ಇನ್ನೊಂದು ಕಡೆ ಅದನ್ನೇ ಉಗ್ರ ಮಂಜುನು ಸಹ ಬಂದು ಹೇಳ್ತಾನೆ, ನಿಮ್ಮ ಕೈಲಿ ಒಂದಿದ್ದು ಒಂದು ಕ್ಷಮೆ ಕೇಳ್ಸೋಕ್ಕಾಗಲಿಲ್ಲ ಅಂತಂದಮೇಲೆ ಯಾತಕ್ಕೆ ಬೇಕು, ತಲೆ ಸರಿ ಇಲ್ಲ ಅಂತ ಹೇಳಿದ್ರೆ ನಾವು ಊಟ ಮಾಡಲ್ಲ ಅಂತ ಹೇಳಿ ಚೈತ್ರ ಕುಂದಾಪುರ ಕೂತಿದ್ದಕ್ಕೆ, ಅದಕ್ಕೆ ಅವಳು ಊಟ ಮಾಡಲಿಲ್ಲ ಅಂತ ಚಿಂತೆ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಕೇಳಲ್ಲ ಅಂತ ಹೇಳ್ತಾರೆ ಅಶ್ವಿನಿ. ಅರೆ ಅಶ್ವಿನಿದು ಹೆಂಗೆ ಅಂದರೆ, ಈ ಕೇಸ್ ಬಂದರೆ ಒಂಥರ, ಅರೆ ಗಿಲ್ಲಿದು ಅಂದರೆ ಬೇರೆ ಒಂಥರ, ಅದು ಹೇಗೆ ಅಂತ ನನಗೂ ಕೂಡ ಅರ್ಥ ಆಗ್ತಿಲ್ಲ. ಆದರೆ ಸರಿ, ನಾನು ಯಾವುದೇ ಕಾರಣಕ್ಕೂ ಕೇಳೋದಿಲ್ಲ, ಬೇಕಾದ್ರೆ ಊಟ ಮಾಡಲಿ, ಮಾಡ್ದಿದ್ರೆ ಉಪವಾಸ ಬೇಕಾದ್ರೆ ಹಂಗೆ ಹೋಗಲಿ, I don't care, ಅವ್ರು ಪಾಯಿಂಟ್ ಕೊಡೋದೇ ನನಗೆ ಬೇಕಾಗಿಲ್ಲ ಅಂತೇಳಿ ಇನ್ನೊಂದು ಕಡೆ ಹೊರಟಿದ್ದಾರೆ. ಇನ್ನೊಂದು ಕಡೆ ನಾಮಿನೇಷನ್ದು ನಿಮ್ಮನ್ನೆಲ್ಲ ಓವರ್ ಆಲ್ ನಾಮಿನೇಷನ್ ಮಾಡ್ತೀನಿ ಅಂತ ಎದುರಿಸ್ತಿದ್ದ.